ನಮ್ಮ ದೇಹವನ್ನ ಬಾಹ್ಯವಾಗಿ ಸ್ವಚ್ಛಗೊಳಿಸುವ ನಾವೆಲ್ಲರೂ ಕೂಡ ವಿಭಿನ್ನ ಶಾಂಪುಗಳು ಮತ್ತು ಸಾಬೂನುಗಳನ್ನ ಬಳಸ್ತೀವಿ. ಆದ್ರೆ ನಮ್ಮ ಆಂತರಿಕ ಅಂಗಗಳನ್ನ ಸ್ವಚ್ಛಗೊಳಿಸೋದು ಎಷ್ಟು ಮುಖ್ಯ ಅಂತ ನೀವು ಎಂದಾದ್ರೂ ಯೋಚಿಸಿದ್ದೀರಾ? ಅನೇಕ ರಾಸಾಯನಿಕಗಳು ಮತ್ತು ಸಂರಕ್ಷಕಗಳನ್ನ ಸೇರಿಸೋದು ಸೇರಿದಂತೆ ನಮ್ಮ ದೈನಂದಿನ ದಿನಚರಿಯಲ್ಲಿ ಪ್ಯಾಕೇಜ್ ಮಾಡಿದ ಮತ್ತು ಸಂಸ್ಕರಿಸಿದ ಆಹಾರ ಪದಾರ್ಥಗಳ ಬಳಕೆ ಹೆಚ್ಚಾಗಿದೆ. ಇದಲ್ಲದೆ ಹಣ್ಣುಗಳು ಮತ್ತು ತರಕಾರಿಗಳ ಉತ್ಪಾದನೆಯನ್ನ ಹೆಚ್ಚಿಸಲು ರಾಸಾಯನಿಕಗಳನ್ನ ಕೂಡ ಸೇರಿಸಲಾಗುತ್ತೆ. ಇದು ನಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಆದ್ದರಿಂದ ಕಾಲಕ್ಕೆ ತಕ್ಕಂತೆ ನಮ್ಮ ದೇಹವನ್ನ ನಿರ್ವಿಷಗೊಳಿಸೋದು ಮುಖ್ಯ. ದೇಹದಲ್ಲಿ ಸಂಗ್ರಹವಾದ ಜೀವಾಣುಗಳು ಮತ್ತು ಕಲ್ಮಶಗಳನ್ನ ತೆಗೆದುಹಾಕಲು ನೈಸರ್ಗಿಕ ಮಾರ್ಗವಿದೆ. ಇದನ್ನು ನೀವು ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದು. ಈ ಲೇಖನದಲ್ಲಿ ನಿಮ್ಮ ದೇಹವನ್ನ ನಿರ್ವಿಷಗೊಳಿಸೋದು ಮಾತ್ರವಲ್ಲದೆ ನಿಮ್ಮ ಯಕೃತ್, ಮೂತ್ರಪಿಂಡಗಳು, ಕರುಳು ಮತ್ತು ರಕ್ತವನ್ನ ಶುದ್ಧಿಸುವ ಮಾಂತ್ರಿಕ ಪಾನೀಯ ಬಗ್ಗೆ ನಾವು ಮಾತನಾಡ್ತೀವಿ. ಸಾಮಗ್ರಿಗಳು ಯಾವುದೆಲ್ಲ ಬೇಕು ಅಂತ ನೋಡೋದಾದ್ರೆ ಐವತ್ತು ಗ್ರಾಂ ಬಾರ್ಲಿ ದೇಹವನ್ನ ನಿರ್ವಿಷಗೊಳಿಸೋಕೆ ಸಹಾಯ ಮಾಡುತ್ತೆ. ಮೂತ್ರಪಿಂಡಗಳು, ಯಕೃತ್ ಮತ್ತು ಕರುಳುಗಳನ್ನ ಶುದ್ಧೀಕರಿಸುತ್ತೆ, ರಕ್ತವನ್ನ ಶುದ್ಧೀಕರಿಸುತ್ತದೆ ಮತ್ತು ಬೊಜ್ಜು ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಅರ್ಧ ಟೀ ಸ್ಪೂನ್ ಜೀರಿಗೆ ಜೀರ್ಣಾಂಗ ವ್ಯವಸ್ಥೆಯನ್ನ ಬಲಪಡಿಸುತ್ತೆ, ಗ್ಯಾಸ್, ಆಮ್ಲೀಯತೆ ಮತ್ತು ಉಬ್ಬರ ಸಮಸ್ಯೆಗಳನ್ನು ನಿವಾರಿಸ. ಅರ್ಧ ಇಂಚು ಶುಂಠಿ ಜೀರ್ಣಕ್ರಿಯೆಗೆ ಸಹಾಯ ಮಾಡ ಕಫ ಮತ್ತು ಸಂಧಿವಾತವನ್ನ ಸಮತೋಲನಗೊಳಿಸುತ್ತದೆ ಮತ್ತು ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತೆ. ತಯಾರಿಸುವ ವಿಧಾನ: ಮೊದಲಿಗೆ ಐವತ್ತು ಗ್ರಾಂ ಬಾರ್ಲಿಯನ್ನ ಚೆನ್ನಾಗಿ ತೊಳೆದು ಒಂದು ಲೀಟರ್ ನೀರಿನಲ್ಲಿ ರಾತ್ರಿ ಇಡೀ ನೆನೆಸಿಡಿ. ನೀವು ಇದನ್ನ ಕಡಿಮೆ ಸಮಯದಲ್ಲಿ ಮಾಡೋಕೆ ಬಯಸಿದ್ರೆ ನೀವು ಇದನ್ನ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸಬಹುದು. ನೆನೆಸಿದ ನಂತರ ಈ ನೀರನ್ನ ಗ್ಯಾಸ್ ಮೇಲೆ ಹಾಕಿ ಮತ್ತು ಅದಕ್ಕೆ ಒಂದಿಂಚು ಕತ್ತರಿಸಿದ ಶುಂಠಿ ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆಯನ್ನ ಸೇರಿಸಿ ಚೆನ್ನಾಗಿ ಇದನ್ನ ಕುದಿಯೋವರೆಗೂ ಬಿಡಿ. ನಾಲ್ಕರಿಂದ ಐದು ನಿಮಿಷಗಳ ಕಾಲ ಕುದಿಸಿದ ನಂತರ ಗ್ಯಾಸ್ ಆಫ್ ಮಾಡಿ ಮತ್ತು ಅದು ಉಗುರು ಬೆಚ್ಚಗಾಗುವವರೆಗೂ ಇರಿಸಿ. ಈಗ ಈ ಮಿಶ್ರಣವನ್ನ ಸೋಸಿ ಬಾಟಲಿ ಅಥವಾ ಲೋಟದಲ್ಲಿ ಸಂಗ್ರಹಿಸಿ. ಬೆಳಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆಯಲ್ಲಿ ಎರಡು ಲೋಟಗಳಲ್ಲಿ ಈ ಡಿಟಾಕ್ಸ್ ಪಾನೀಯವನ್ನ ಕುಡಿಯಿರಿ. ನಿಮ್ಮ ದೇಹದಲ್ಲಿ ಸಕ್ಕರೆ, ಕೊಲೆಸ್ಟ್ರಾಲ್, ಯೂರಿಕ್ ಆಮ್ಲ, ಕಲ್ಲುಗಳು, ಅಧಿಕ ರಕ್ತದೊತ್ತಡ ಅಥವಾ ಬೊಜ್ಜಿನಂತಹ ಯಾವುದೇ ಕಾಯಿಲೆ ಇದ್ರೆ ನೀವು ಖಂಡಿತವಾಗಿಯೂ ವಾರದಲ್ಲಿ ಮೂರು ದಿನ ಕುಡಿಬೇಕು. ನಿಮ್ಮ ಆರೋಗ್ಯವು ಸಾಮಾನ್ಯವಾಗಿದ್ರೆ ಹದಿನೈದು ದಿನಗಳಲ್ಲಿ ಮೂರು ದಿನ ತಿನ್ನಿ. ಈ ಪಾನೀಯವು ದೇಹದಿಂದ ವಿಷ ಮತ್ತು ಕಲ್ಮಶಗಳನ್ನ ಹೊರಹಾಕೋಕೆ ಸಹಾಯ ಮಾಡುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.